ರೈತ ಬಂದರೆ ನಮಸ್ಕಾರ. ಸಿಹಿ ಸುದ್ದಿ ಕೊಡ್ತೀನಿ ಅಂತೇನೋ ಅಂದಿದ್ದೆ, ಎಲ್ಲೋ ತುಂಬ ಜನ ಕೇಳಾಕತ್ತಿದ್ರಿ ಏನು ಸಿಹಿ ಸುದ್ದಿ ಕೊಡ್ತೀರಿ ಅಂಥೇಳಿ. ಏನಿಲ್ಲ, PM Kisan ತುಂಬ ಜನರಿಗೆ ಏನು ಬರ್ತಿರ್ಲಿಲ್ಲಲ್ಲ, ಅವ್ರಿಗೆ ನಾಳೆಯಿಂದ ಏನೈತಿ ಒಂದು ಅಭಿಯಾನ ಮಾಡಾಕತ್ತಾರ. ಯಾರ್ಯಾರು PM Kisan ದುಡ್ಡು ಇಲ್ಲಿವರೆಗೆ ಬಂದಿಲ್ಲ, ಏನು ಸಮಸ್ಯೆ ಐತಿ ಅದನ್ನೆಲ್ಲ ಕ್ಲಿಯರಾಗಿ ಚೆಕ್ ಮಾಡಲಿಕ್ಕೆ ನಾಳೆಯಿಂದ ಪ್ರಾರಂಭ ಆಗ್ತೈತಿ. ಸೊ ಇದು ಒಂದು ಇಲ್ಲಿವರೆಗೂ PM Kisan ಯಾರಿಗೆ ಬಂದಿಲ್ಲ ಅವ್ರಿಗೆ ಇದೊಂದು ಸಿಹಿ ಸುದ್ದಿ. ಇನ್ನೂ ಒಂದು ಹೊಸ ವಿಚಾರ ಇಟ್ಟುಕೊಂಡು ಇನ್ನೊಂದು ಸಿಹಿ ಸುದ್ದಿ ಏನು ಹೇಳ್ತಾ ಇದ್ದೇನೆಂದ್ರೆ, ರೈತರ ಆದಾಯವನ್ನು ಹೆಚ್ಚಿಗೆ ಮಾಡ್ಬೇಕಂತ ಹೇಳಿ ನಾವು ಇನ್ನೊಂದು ಪ್ರಯತ್ನದೊಳಗೆ ಮುಂದೆ ಬರ್ತಾಯಿದ್ದೀವಿ. ಏನಪ್ಪ ಅದು ಪ್ರಯತ್ನ ಅಂದ್ರೆ, ಈ ಸದ್ಯಕ್ಕೆ ನಮ್ಮದೇನು ಕೃಷಿ ಒಳಗೆ ಹೆಚ್ಚಿನ ಲಾಭ ತೊಗೊಳ್ಳೋದು ಭಾಳ ಕಷ್ಟ ಐತಿ. ಸರಿಯಾಗಿ ಮಳೆ ಆಗಲ್ಲ, ಎಲ್ಲ ಕೈ ಕೊಟ್ಟೆ ಎಲ್ಲ ಕೈ ಹಿಡ್ದೈತಂದ್ರೂ ಮತ್ತು ಯಾವುದೋ ಒಂದು ಕಡೆ ನಮಗೆ ಲಾಸ್ ಆಗಿರ್ತೈತಿ. ಸೊ ಹೀಗಾಗಿ ಕೃಷಿ ಒಳಗೆ ಒಂದಿಲ್ಲ ಒಂದು ಸತಿ ನಾವು ಮ್ಯಾಕ್ಸಿಮಮ್ ಲಾಸೇ ಆಗ್ತಿರ್ತೀವಿ. ಹಾಗೆಲ್ಲ ಲೆಕ್ಕನ ಹಾಕಿ ನೋಡಿಬಿಟ್ರೆ ಕೃಷಿ ಮಾಡೋದೇ ತುಂಬ ಕಷ್ಟ ಐತಿ. ಎಲ್ಲ ಕ್ಯಾಲ್ಕುಲೇಷನ್ ಮಾಡಿಬಿಟ್ರೆ ಲಾಸೇ ತೋರಿಸ್ತೈತಿ ವಿನಃ ಲಾಭ ತೋರಿಸಲ್ಲ. ಅದು ಕೂಡ ನಾವು ಯಾರೂ ಕೃಷಿ ಕಾಯಕವನ್ನು ಬಿಟ್ಟು ಬೇರೆ ಯಾವ ಕಾಯಕಕ್ಕೆ ನಾವು ಹೋಗ್ತಾಯಿಲ್ಲ. ಅದು ನಮ್ಮ ಪುಣ್ಯ. ಮತ್ತು ಎಲ್ಲರೂ ಇವತ್ತೇನು ನಾವು ಅನ್ನ ಉಣ್ತಾಯಿದ್ದೀವಿ ಅದೆಲ್ಲ ನಾವು ನೀವು ಇಡೀ ರೈತಾಪಿ ವರ್ಗ ಏನು ಇವತ್ತು ಶ್ರಮ ಪಡ್ತಾಯಿದೆ ಅದೆಲ್ಲನೂ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು? ನಿಮಗೆ, ಅಂದರೆ ರೈತರಿಗೆ ಹೋಗ್ಬೇಕಾಗೈತಿ. ಸೊ ಆ ನಿಟ್ಟಿನೊಳಗೆ ಈ ಅನ್ನದಾತನಿಗೆ ನಮ್ಮ ಕಡೆಯಿಂದ ಏನಾದರೂ ಇನ್ನೂ ಹೆಚ್ಚಿನ ಲಾಭ ಸಿಗುವಂಗೆ ಮಾಡಬೇಕು ಅಂತ ಇಟ್ಟುಕೊಂಡು ಈ ದಿನದಿಂದ ಆಗಸ್ಟ್ 15ನೇ ತಾರೀಕಿನಿಂದ ಇನ್ನೂ ಒಂದು ಪ್ರಯತ್ನಕ್ಕೆ ನಾನು ಮುಂದೆ ಬರ್ತಾಯಿದ್ದೀನಿ. ಏನಂದ್ರೆ, ನೀವು ಏನು ಸತಿ ಕೆಲಸ ಮಾಡತ್ತೀರಿ ಹೊಲದೊಳಗೆ, ಕೃಷಿ ಚಟುವಟಿಕೆಯೊಳಗೆ, ಇನ್ನೊಂದು ಸ್ವಲ್ಪ ಕೃಷಿ ಚಟುವಟಿಕೆ ಹೆಚ್ಚಿಗೆ ಮಾಡಬೇಕು. ಅದು ಹೈನುಗಾರಿಕೆ ಆಗಿರ್ಬೋದು, ಮೀನುಗಾರಿಕೆ ಒಳಗೆ ಬರ್ಬೋದು, ರೇಷ್ಮೆ ಆಗಿರ್ಬೋದು, ಮತ್ತೊಂದು ಮತ್ತೊಂದು ಮತ್ತೊಂದು. ನಾನೇನು ಮಾಡ್ತೀನಿ, ನೀವು ಮನೇಲೇ ಕೂತ್ಕೊಂಡು ಉತ್ಪಾದನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರಿ, ನಾನು ಅದನ್ನು ಮಾರಾಟ ಮಾಡುವಂಥ ಕೆಲಸ ನಾನು ಮಾಡ್ತೇನೆ. ಸೊ ಹೀಗಾಗಿ ಕೃಷಿ ಚಟುವಟಿಕೆ ಜೊತೆ ಜೊತೆಗೆ ಇನ್ನೂ ಒಂದು ಸ್ವಲ್ಪ ಆದಾಯವನ್ನು ಹೆಚ್ಚು ಮಾಡುವಂಥ ಪ್ರಯತ್ನದೊಳಗೆ ನಾನು ನಿಮ್ಮ ಜೊತೆಗೆ ಕೈ ಜೋಡಿಸ್ತೇನೆ. ಸೊ ಏನೆಲ್ಲ ಮಾಡಬೇಕು ಅನ್ನೋದು ಇನ್ನೂ ಕನ್ಫ್ಯೂಷನ್ ಐತೆ ನಿಮಗೆ. ಏನು ಮಾಡ್ಬೇಕು ಅನ್ನೋದು ಏನಿಲ್ಲ, ನಾನು ನಿಮಗೆ ಒಂದೊಂದು ಕೃಷಿಯಿಂದ ಉತ್ಪಾದನೆ ಆಗುವಂಥವು ಏನದಾವಲ್ಲ ಅವು ನಾನು ನಿಮಗೆ ತಿಳಿಸ್ತಾ ಬರ್ತೇನೆ. ಪ್ರತಿನಿತ್ಯ ನಿಮಗೆ ಒಂದೊಂದು ವಿಷಯವಾಗಿ ಹೇಳ್ತಾ ಬರ್ತೇನೆ. ಏನೆಲ್ಲ ನೀವು ಕಡೆಯಿಂದ ಸಿಗ್ತೈತಿ ಅದನ್ನು ನನಗೆ ತಿಳಿಸ್ಬೇಕು. ಸೊ ನಾ ಅದನ್ನು ಮಾರಾಟ ಮಾಡುವಂಥ ದೃಷ್ಟಿ ಒಳಗೆ ರೈತನಿಂದ ಸೀದಾ ಗ್ರಾಹಕನಿಗೆ ಮುಟ್ಟಿಸುವಂಥ ಕೆಲಸ ನಾವು ನೀವು ಕೂಡಿ ಮಾಡೋಣ. ನಾನು ನನ್ನ ಬಳಿ ಇರುವಂಥ ವಸ್ತುಗಳನ್ನು ಈಗಾಗಲೇ ಗ್ರಾಹಕರಿಗೆ ಮಾರ್ತಾಯಿದ್ದೀನಿ. ಸೊ ಅದೇ ರೀತಿ ನಿಮ್ಮಲ್ಲಿ ಇರುವ ವಸ್ತುಗಳನ್ನು ನನಗೆ ಕೊಡಿರಿ, ನಾನು ಮಾರಾಟ ಮಾಡುವಂಥ ಕೆಲಸ ಮಾಡ್ತೀನಿ. ನಿಮಗೆ ಇನ್ನೊಂದು ಸ್ವಲ್ಪ ಆದಾಯ ಹೆಚ್ಚಿಗೆ ಬರುವಂಥ ಕೆಲಸ ಮಾಡೋಣ. ಅದು ಏನಾರು ಸಕ್ಸಸ್ ಆದ್ರೆ ನೀವು ಒಂದು ದೊಡ್ಡ ಬಿಸ್ನೆಸ್ ಕೂಡ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ಸೊ ಅದಕ್ಕೆ ನೀವು ಏನು ಮಾಡಬೇಕು ಅನ್ನೋದು ಹೇಳ್ತೇನೆ. ನಾವು ಮೊದಲಿಗೆ ಆರಂಭದಾಗ ಏನು ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ, ತುಪ್ಪ ಕೊಡೋಕೆ ಚಾಲೂ ಮಾಡಿದೆವು. ರೈತ ಯಾರು ನಮಗೆ ವಿಶ್ವಾಸಿಕ ಅದಾರ, ಅವರು ಯಾವುದೇ ಕಲಬೆರಕೆ ಬೆರೆಸದೆ ಅತ್ಯಂತ ಶುದ್ಧ ತುಪ್ಪವನ್ನು ನಾನು ಈಗಾಗಲೇ ಕಳೆದ ಕೆಲವು ದಿನಗಳಿಂದ ರೈತರ ಹತ್ರ ತೊಗೋತಾ ಇದ್ದೀನಿ. ಮಾರುಕಟ್ಟೆ ಒಳಗೆ ಏನು ಬೆಲೆ ಐತಿ ಆ ಬೆಲೆನೇ ನಾನು ತೊಗೋತಾ ಇದ್ದೀನಿ. ತುಂಬ ಜನ ಗ್ರಾಹಕರು ನಮ್ಮ ಮೇಲೆ ವಿಶ್ವಾಸ ಇಟ್ಟುಕೊಂಡು ನಮ್ಮಲ್ಲಿ ಒಳ್ಳೆಯ ತುಪ್ಪ ಸಿಗ್ತೈತಿ ಅಂತ ಹೇಳಿ ಬಂದು ತುಪ್ಪ ತೊಗೊಂಡು ಹೋಗ್ತಾಯಿದ್ದಾರೆ. ಇನ್ನೂ ಹೆಚ್ಚು ರೈತರು ನೀವು ತುಪ್ಪ ಏನೈತಿ ಫಿಕ್ಸ್ ಒಂದು ಕಡೆ ನೀವು ಚೆನ್ನಾಗಿ ಅದನ್ನು ತುಪ್ಪ ಕಾಸಿ ಯಾವುದೇ ಕಲಬೆರಕೆ ಮಾಡದೆ ವಿಶ್ವಾಸದಿಂದ ತಂದು ನನಗೆ ಕೊಟ್ಟಿದ್ದೇ ಆಗಿದ್ದಲ್ಲಿ ನಾನು ಅದನ್ನು ಗ್ರಾಹಕರಿಗೆ ಮುಟ್ಟಿಸುವಂಥ ಕೆಲಸ ನಾನು ಮಾಡ್ತೀನಿ. ಸೊ ಇಲ್ಲಿ ಏನಾಗ್ತೈತೆ ಅಂದ್ರೆ, ನೀವು ಫಿಕ್ಸ್ ನಿಮ್ಮ ಪ್ರೊಡಕ್ಷನ್ ರೆಡಿ ಆಯ್ತಿಲ್ಲ, ನಾನು ನಿಮಗೆ ಆರ್ಡ್ರ್ ಮಾಡ್ತೀನಿ, ನೀವು ತಂದು ನನಗೆ ಕೊಡ್ತೀರಿ, ನಾನೇನು ಮಾಡ್ತೇನೆ ಗ್ರಾಹಕನಿಗೆ ಕೊಡುವಂಥ ಕೆಲಸ ಮಾಡ್ತೇನೆ. ನಿಮಗೇನಾಗ್ಬಿಡ್ತೈತಿ, ಉತ್ಪಾದನೆ ಮಾಡೋದು ಮತ್ತು ಅಲ್ಲಿ ಇಲ್ಲಿ ಯಾರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು, ಅವ್ರಿಗೆ ಕೊಡ್ಬೇಕು ಯಾವುದು ಚಿಂತೆ ಇಲ್ಲ. ತಂದು ನನಗೆ ಕೊಟ್ಟರೆ ಸಾಕು, ನಾನೇನು ಮಾಡ್ತೀನಿ ಗ್ರಾಹಕರಿಗೆ ತಲುಪಿಸುವಂಥ ಕೆಲಸ ನಾನು ಮಾಡ್ತೀನಿ. ಇದು ನಿಮಗೊಂಥರ ಫಿಕ್ಸ್ ಆದಾಯ ಥರ ಆಗ್ತೈತಿ. ಸೊ ಇದೇ ರೀತಿಯಾಗಿ ಬೇರೆ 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 ವಸ್ತುಗಳನ್ನು ಮಾರಾಟಕ್ಕೆ ಅಣಿಯೋಣ. ಸೊ ಅದಕ್ಕೆ ನೀವು ಏನು ಮಾಡಬೇಕು ಅಂದ್ರೆ, ಯಾರು ಯಾವುದ್ರಲ್ಲಿ ಇಂಟ್ರೆಸ್ಟ್ ಐತಿ, ನೀವು ಈಗಾಗಲೇ ಯಾವುದೋ ಉತ್ಪಾದನೆ ಮಾಡ್ತಾಯಿರ್ತೀರಿ, ಒಂದು ಒಂದು ಯಾವುದೋ ಏನೋ ಮಾಡ್ತಾಯಿರ್ತೀರಪ್ಪ. ಈಗ ನನಗೆ ನೋಡಿರಿ, ಗೋಮೂತ್ರ ಬೇಕಾಗೈತಿ, ನಿಮ್ಮ ಒಲೆಯೊಳಗಿರುವಂಥ ಬೂದಿನೂ ಬೇಕಾಗೈತಿ, ಆಮೇಲೆ ಗೋಮಯ ಬೇಕಾಗೈತಿ. ನಾವೊಂದು ಶೇಪ್ ಕೊಡ್ತೀವಿ, ಹಚ್ಚಿ ಕೊಡ್ತೀವಿ. ಯಾರ ಇಂಟ್ರೆಸ್ಟ್ ಅದಿರಿ, ಅದು ರೈತ ಮಹಿಳೆಯೇ ಆಗಿರ್ಬೋದು, ಪುರುಷನೇ ಆಗಿರ್ಬೋದು, ಅವರಿವರು ಅಂತ ಏನಿಲ್ಲ, ನಿಮ್ಮ ಮನೆಯೊಳಗೇ ನೀವು ಉತ್ಪಾದನೆ ಮಾಡುವಂಥದ್ದು. ಸೊ ಈ ಯಾರು ಇಂಟ್ರೆಸ್ಟೆಡ್ ರೈತರದೀರಿ, ಮಹಿಳೆಯರು ಆಗಿರ್ಬೋದು ಪುರುಷರಾಗಿರ್ಬೋದು, ಯಾರು ಇಂಟ್ರೆಸ್ಟ್ ಅದೀರಿ, ನಿಮ್ಮ ಚಟುವಟಿಕೆಗಳು ಏನು ಅನ್ನೋದ್ರ ಬಗ್ಗೆ ನಮ್ಮ ಕಚೇರಿಗೆ ಬಂದು ನೀವು ಮಾಹಿತಿಯನ್ನು ಕೊಡಬೇಕಾಗ್ತೈತಿ. ಸೊ ನಾವೇನು ಮಾಡ್ತೀವಿ, ಕೆಟಗರೈಸ್ ಮಾಡ್ತೀವಿ, ಯಾರ್ಯಾರ ಹತ್ರ ಏನೇನು ಸಿಗ್ತೈತಿ, ಆಮೇಲೆ ಯಾರ ರೈತರು ಯಾವ ಚಟುವಟಿಕೆ ಒಳಗೆ ಇಂಟ್ರೆಸ್ಟ್ ಅದಾರ ಅಂಥೇಳಿ ನಾವೇನು ಮಾಡ್ತೀವಿ, ಒಂದು ಲಿಸ್ಟ್ ಮಾಡ್ಕೋತೀವಿ. ನಮಗೆ ಹೆಂಗೆ ಡಿಮ್ಯಾಂಡ್ ಬರ್ತೈತಿ ನಾವು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ, ನಿಮ್ಮ ಕಡೆಯಿಂದ ಆ ವಸ್ತುವನ್ನು ನಾವು ತೊಗೊಂಡು ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಸೊ ಈ ಒಂದು ಪ್ರಯತ್ನ ಈಗಾಗಲೇ ನಾವು ತುಪ್ಪದೊಳಗೆ ಸಕ್ಸಸ್ ಆಗೈತೆ. ಸೊ ಅದೇ ರೀತಿಯಾಗಿ ಬೇರೆ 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 ಏನು ಚಟುವಟಿಕೆಗಳದಾವು ಅವನ್ನೆಲ್ಲ ಕೂಡ ನಿಮ್ಮ ಕಡೆಯಿಂದ ಮಾಡಿಸಿ ಒಂದು ಫಿಕ್ಸ್ ಸೇಲ್ ಅಂತ ಹೇಳಿ ಮಾಡುವಂಥ ಕೆಲಸ ಪ್ರಯತ್ನ ನಾವು ಮಾಡ್ತೀವಿ. ಸೊ ಉತ್ಪಾದನೆ ನಿಮ್ಮ ಕಡೆಯಿಂದ ಬರೋದು ಆಗಲಿ, ನಿಮಗೂ ಚೂರು ಆದಾಯ ಕೂಡ ಹೆಚ್ಚಾಗ್ತೈತಿ. ನಾವು ಖರ್ಚು ಮಾಡೋ ಕೃಷಿಯೊಳಗೆ ಏನು ಖರ್ಚು ಮಾಡ್ತೀವಿ ಅದನ್ನು ಹೊರಗಡೆ ನಾವು ಉತ್ಪಾದನೆ ಮಾಡಿರೋದು ಹಣನ ಅಲ್ಲಿ ತೊಡಗಿಸಿಬಿಟ್ಟಿವಿ ಅಂದ್ರೆ ನಾಳೆ ನಮಗೆ ಕೃಷಿಯಿಂದ ಬಂದಂಥದ್ದು ಏನು ಹಣ ಐತಲ್ಲ ಅದು ಲಾಭ ಅಂತ ಗೊತ್ತಾಗ್ತೈತಿ. ಸೊ ಈ ಒಂದು ದೃಷ್ಟಿ ಇಟ್ಟುಕೊಂಡು ಈ ಒಂದು 15ನೇ ತಾರೀಕು ಸ್ವತಂತ್ರ ದಿನಾಚರಣೆ ಅಂಗವಾಗಿ ಈ ಒಂದು ಹೊಸ ಕೆಲಸದತ್ತ ರೈತರ ಜೊತೆಗೂಡಿ ಈ ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರು ಆಸಕ್ತ ರೈತರಿದ್ದೀರಿ, ದಯವಿಟ್ಟು ನೀವು ಒಂದು ಸತಿ ನಮ್ಮ ಕಚೇರಿಗೆ ಬಂದು ನೀವು ಈಗಾಗಲೇ ಏನು ಉತ್ಪಾದನೆ ಮಾಡ್ತಾಯಿದ್ದೀರಿ, ರೊಟ್ಟಿ ಮಾಡಾಕತ್ತೀರ ನಮಗೆ ಬಂದು ಹೇಳ್ರಿ, ಚಟ್ನಿ ಮಾಡ್ತೀರಾ, ಭಾರಿ ಉಪ್ಪಿನಕಾಯಿ ನೀವು ಮಾಡೋರಿದ್ದೀರ ನಮಗೆ ತಿಳಿಸ್ರಿ. ನಮಗೆ ಬೇರೆ ಕಡೆ ಎಲ್ಲಿ ಡಿಮಾಂಡ್ ಇರ್ತೈತಿ, ನಾವು ನಿಮ್ಮ ಉತ್ಪಾದನೆಯನ್ನು ಅಲ್ಲಿ ಪರಿಚಯಿಸುವಂಥ ಕೆಲಸ, ಅಲ್ಲಿ ಮಾರಿಸುವಂಥ ಕೆಲಸ ನಾವು ಮಾಡ್ತೀವಿ. ನಿಮ್ಮ ಜೊತೆಗೆ ನಾವು ಕೈ ಜೋಡ್ಸೋಕೆ ರೆಡಿ ಇದ್ದೀವಿ, ನೀವು ನಮ್ಮ ಜೊತೆ ಕೈ ಜೋಡ್ಸೋಕೆ ನೀವು ತಯಾರಾಗ್ರಿ. ನನ್ನ ಏನು ರೈತರು ಶ್ರೀಮಂತರಾಗಬೇಕು. ಎಲ್ಲಿವರೆಗೂ ನಾವು ರೈತರು ಶ್ರೀಮಂತ ಆಗೋದಿಲ್ಲ ಅಲ್ಲಿವರೆಗೂ ದೇಶದ ಆರ್ಥಿಕತೆ ಸುಧಾರಿಸೋಕೆ ಸಾಧ್ಯವಿಲ್ಲ. ಸೊ ಹೀಗಾಗಿ ನೀವೆಲ್ಲರೂ ಕೈ ಜೋಡಿಸ್ತೀರಿ ಅಂತ ನಾನು ಈ ವಿಚಾರದ ಇಟ್ಟುಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ಈ ವಿಚಾರನ ಹಂಚಿಕೊಂಡಿದ್ದಕ್ಕಾಗಿ ಮತ್ತು ಸ್ವತಂತ್ರ ದಿನಾಚರಣೆ ಅಂಗವಾಗಿ ಸರ್ವರಿಗೂ ಶುಭ ಕೋರುತ್ತಾ ಈ ಒಂದು ಸ್ವತಂತ್ರ ದಿನಾಚರಣೆಯ ಮೊದಲನೇ ದಿನವಾಗಿ ಯಾರು ರೈತರು ಇಂಟ್ರೆಸ್ಟೆಡ್ ಅದೀರಿ, ನೀವು ನಾಳೆಯಿಂದನೇ ಈ ಒಂದು ಆ್ಯಕ್ಟಿವಿಟೀಸ್ ಬಗ್ಗೆ ನಮ್ಮ ಆಫೀಸಿಗೆ ಬಂದು ನೀವು ತಿಳಿಸಿ ನಿಮ್ಮೆಲ್ಲ ಮಾಹಿತಿಯನ್ನು ನೀಡಿ ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ನಿಮ್ಮ ಆರ್ಥಿಕತೆಯನ್ನು ಹೆಚ್ಚಿಗೆ ಮಾಡ್ಕೋಬೋದು. ನಮ್ಮದು ಈ ಒಂದು ಪ್ರಯತ್ನ ಇವತ್ತಿನಿಂದ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ, ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದರೆ, ಇದೆಲ್ಲ ಇಟ್ಟುಕೊಂಡು PM Kisan ಸಂಬಂಧಪಟ್ಟಂಗೆ ಮತ್ತು ನಿಮ್ಮ ಹೊಲದ್ದು ಯಾವುದೇ ಸಮಸ್ಯೆ ಆಗಿರಲಿ, ಅದು ಏನೇ ಸಮಸ್ಯೆ ಇದ್ದರೂ ನನಗೆ ಬಂದು ಭೇಟಿಯಾಗ್ರಿ. ನನಗೆ ಬುದ್ಧಿಗೆ ಎಷ್ಟು ತಿಳಿತೈತಿ ಅಷ್ಟು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಎಲ್ಲಿ ನಿಮ್ಮ ಕೆಲಸ ಆಗ್ತೈತೆ ಅನ್ನೋದು ಕೂಡ ಮಾರ್ಗದರ್ಶನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಚಾರ ಇಟ್ಟುಕೊಂಡು ಇವತ್ತು ಈ ನನ್ನ ಮಾತು ಮುಗಿಸ್ತೀನಿ. ನಾಳೆ ನಿಮಗೆ ಬೇರೆ ಒಂದು ವಿಷಯ ಇಟ್ಟುಕೊಂಡು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ನಮಸ್ಕಾರ.